ಸನ್ಮಾನ್ಯ ಶ್ರೀಯುತ ಡಿ.ಸಿ. ಗಂಗಾಧರ ಗೌಡರು, Bengaluru ಉತ್ತರ ತಾಲೂಕಿನ DCG foundation ವತಿಯಿಂದ ಪ್ರತಿ ಬುಧವಾರ ಬೆಳಗ್ಗಿನ ಉಪಹಾರವನ್ನು ಕೇವಲ 5 ರೂಪಾಯಿಗೆ. ಒಂದು ತುತ್ತಿನ ಅನ್ನದ ಹಿಂದೆ ಸಾವಿರಾರು ಕೈಗಳ ಪರಿಶ್ರಮ ಇದೆ, ಅನ್ನವನ್ನು ವ್ಯರ್ಥ ಮಾಡಬೇಡಿ ಅಂತ ಹೇಳುವಂತಹ ಒಂದು ಅದ್ಭುತವಾದ ಸಾಲುಗಳ ಸಾರಾಂಶವನ್ನು ಹೊಂದಂತಹ ಈ DCG ಗ್ರೂಪ್ನ ಸಂಸ್ಥಾಪಕ ಅಧ್ಯಕ್ಷರು. ಪ್ರತಿ ಶ್ರಮಜೀವಿಗಳಿಗೂ ಪ್ರತಿಯೊಬ್ಬ ಹಸಿವಿಗೂ ಅನ್ನವನ್ನು ಕೊಡೋದು ಪುಣ್ಯದ ಕೆಲಸ. ಆ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬಂದಿರುವ ಸನ್ಮಾನ್ಯ ಶ್ರೀಯುತ ಡಿ.ಸಿ. ಗಂಗಾಧರ ಗೌಡರು ಸಮಾಜ ಸೇವಕರು, ವಿದ್ಯಾರ್ಥಿ ಮಿತ್ರರು, ಅನೇಕ ಶಾಲೆಗಳ ಒಂದು ಕಷ್ಟವನ್ನು ಅರ್ಥ ಮಾಡಿಕೊಂಡು ಅವುಗಳ ಕೆಲಸವನ್ನು ಸ್ವಯಂ ದುಡ್ಡಿನಿಂದ ಹಾಕಿ ಅದನ್ನು ಪೂರೈಸಿರುವಂಥ ಪ್ರಾಮಾಣಿಕರು, ನಿಷ್ಠರು, ಅಜಾತಶತ್ರು, ಪಕ್ಷಾತೀತವಾಗಿ ಅನೇಕ ಸ್ನೇಹಿತರನ್ನು, ಬಂಧು ಬಳಗಗಳನ್ನು ಒಗ್ಗೂಡಿ ಸಮಾಜದಲ್ಲಿ, ಸಮುದಾಯದಲ್ಲಿ ಕೈ ಹಿಡಿದು ನಡೆಸುತ್ತಿರುವಂಥ ಅದ್ಭುತವಾದಂಥ ಶಕ್ತಿ ಸನ್ಮಾನ್ಯ ಶ್ರೀ ಡಿ.ಸಿ. ಗಂಗಾಧರ ಗೌಡರು. ಡಿ.ಸಿ. ಗಂಗಾಧರ ಗೌಡರಿಗೆ ಜನ್ಮದಿನದ ಶುಭಾಶಯಗಳು.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.